ನಾವೆಲ್ಲ ಭಾಳ ನೋಡ್ತೀವಿ ಸರ್ ನೋಡಿ ವಿಡಿಯೋ.
ನೋಡ್ತೀರಿ?
ಹಾಂ, ಓಕೆ ಸರ್.
Thanks ರೀ. ಅದೇ ರೀತಿ ಈಗ ರೀಸೆಂಟ್ ಆಗಿ ನ್ಯೂಸ್ ನೋಡಿರ್ಬೋದು ನೀವು ಲಕ್ಕುಂಡಿ ಬಗ್ಗೆ. ಹಾ, ನಿಧಿ ಅದನ್ನ ಹುಡ್ಕೊಂಡ್ ಬಂದಿರಿ ಮತ್ ನೀವು. ನಾವ್ ಹೆಂಗ್ ಉಳಿಸ್ಬೋದು ಇದನ್ನ?
ಬಂದಾಗ ಏನು ಹಾಳು ಮಾಡ್ದೆ ಹೋಗ್.
Yes, very good. So ಆ ಚಿನ್ನದ ನಿಧಿ ಇಲ್ಲಿ ಏಕೆ ಸಿಗ್ತಾ ಇದೆ ಅಂತ ನೀವು ಯೋಚಿಸ್ತಿದ್ರೆ, ಅದು ಇಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಇಲ್ಲಿ ಬಂಗಾರದ ನಾಣ್ಯಗಳನ್ನ ಮುದ್ರಿಸೋ ಟಂಕಶಾಲೆ ಈ ಊರಲ್ಲಿತ್ತು.
ಶಿವ ಗಜ ಹೊಟ್ಟೆಯಲ್ಲಿ ಹೊಕ್ಕು ಗಜ ಹೊಟ್ಟೆಯನ್ನು ಬಗದು ಗಜಾಸುರ ರಾಕ್ಷಸನ ಹೊರಗಡೆ ಹಾಕಿ ಈ ಗಜ ಚರ್ಮ ಧರಿಸಿ ಬಂದು ನಂತರ ಅವನು ಸಂಹಾರ ಮಾಡ್ತಾನ ಅವನು. ಈ ಕತೆಗೆ ಗಜಾಸುರ ಮರ್ದನ ಅರ್ಥಾತ್ ಗಜ ಚರ್ಮಾಂಬರಧಾರ ಶಿವ.
ಗಂಡ ಬೇರುಂಡ ಕಾಣುತ್ತೆ. ಆ ಗಂಡ ಬೇರುಂಡ ಲಾಂಛನ ನಮ್ಮ ಕರ್ನಾಟಕ ಸರ್ಕಾರದ ಲಾಂಛನ. ಇಲ್ಲಿ ನೋಡಿ ಶಾಸನ ಇದೆ.
ಬಂಗಾರದ ಊರು, ಶಿಲ್ಪಕಲೆಗಳ ಬೀಡು, ಹಾಗೆ ಪಂಪ ಕುಮಾರವ್ಯಾಸರು ಬಾಳಿ ಬದುಕಿದಂತಹ ಊರು, ಹಾಗೆ ದೇವಾಲಯಗಳ ನಗರ ಅಂತಲೇ ಹೇಳ್ಬೋದು. ಈ ಲಕ್ಕುಂಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ ಹೋಗೋಣ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ AK Kannada Vlogs. ಸ್ನೇಹಿತರೆ, ಇವತ್ತು ನಾವು ಭೇಟಿ ನೀಡಿರುವಂತಹ ಜಾಗ ಒಂದು ಪ್ರಸಿದ್ಧವಾದಂತಹ ಜಾಗ.
ಹೌದು,
ಸೊ ಈ ದಿನಗಳಲ್ಲಿ ಇಡೀ ಭಾರತೀಯರ ಗಮನವನ್ನ ಸೆಳೆದಿರತಕ್ಕಂತಹ ಒಂದು ಪುಟ್ಟ ಗ್ರಾಮ ಇದು. ನಮ್ಮ ಕರ್ನಾಟಕ ಜಿಲ್ಲೆಯ Gadag ದಲ್ಲಿರತಕ್ಕಂತಹ ಒಂದು ಪುಟ್ಟ ಹಳ್ಳಿ. ಈ ಹಳ್ಳಿಯಲ್ಲಿ ಪ್ರತಿಯೊಂದು ಕಲ್ಲು ಕೂಡ ಇತಿಹಾಸ ಹೇಳುತ್ತೆ. ಸೊ ಅಷ್ಟೊಂದು ಇತಿಹಾಸ ಪ್ರಸಿದ್ಧವಾದಂತಹ ಸ್ಥಳ ಕೂಡ. ಸೊ ಅದುವೇ ನಮ್ಮ ಲಕ್ಕುಂಡಿ.
ಲಕ್ಕುಂಡಿ.
ಸೊ ಈ ಈಗಿನ ದಿನಗಳಲ್ಲಿ ಲಕ್ಕುಂಡಿ ಗ್ರಾಮದಲ್ಲಿ ನೀವು ಕೇಳಿರೋ ಹಾಗೆ ನ್ಯೂಸಲ್ಲೆಲ್ಲ ಬರ್ತಾ ಇದೆ, ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕಿತು ಅಂತ ಹೇಳಿ. ಸೊ ಅದೇ ರೀತಿಯಾಗಿ ಈ ಲಕ್ಕುಂಡಿ ಗ್ರಾಮ ಏನಿದೆ ಅಲ್ಲ, ಇಲ್ಲಿ ಪುರಾಣ ಪ್ರಸಿದ್ಧ ಅಥವಾ ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳು, ಶಿಲ್ಪಕಲೆಗಳನ್ನ ನೋಡ್ಬೋದು.
ಹೌದು, ಹಾಗೇನೆ ಈ ಏನು ಪ್ರದೇಶವನ್ನು ನಮ್ಮ ಕಲ್ಯಾಣಿ ಚಾಲುಕ್ಯರು ಆಗಿರ್ಬೋದು, ರಾಷ್ಟ್ರಕೂಟರಾಗಿರ್ಬೋದು, ಹಾಗೇನೆ ನಮ್ಮ ವಿಜಯನಗರ ಸಾಮ್ರಾಜ್ಯದವರು ಕೂಡ ಈ ಪ್ರದೇಶನ ಆಳಿದ್ದಾರೆ.
ಹೌದು. ಸೊ ಈ ಲಕ್ಕುಂಡಿ ಗ್ರಾಮದ ಮಹತ್ವ ಅಷ್ಟೊಂದಿದೆ. ಈ ಲಕ್ಕುಂಡಿ ಗ್ರಾಮದಲ್ಲಿ ಇತಿಹಾಸದಲ್ಲಿ ಉಲ್ಲೇಖವಾಗಿರುವಂತೆ ನೂರ ಒಂದು ದೇವಸ್ಥಾನಗಳು ಹಾಗೂ ನೂರ ಒಂದು ಬಾವಿಗಳು ಇಲ್ಲಿ ಇದಾವೆ ಅಂತ ಹೇಳ್ತಾರೆ. ಈಗಿನ ದಿನಗಳಲ್ಲಿ ಅಷ್ಟೊಂದು ಬಾವಿ ಮತ್ತೆ ದೇವಸ್ಥಾನಗಳನ್ನು ಕಾಣಲಿಕ್ಕೆ ಸಿಗ್ಲಿಕ್ಕಿಲ್ಲ. ಸೊ ಯಾಕಂದ್ರೆ ಕಾಲಕ್ರಮೇಣ ದೇವಸ್ಥಾನಗಳು ಶಿಥಿಲಗೊಂಡಿವೆ.
ಜನಸಂಖ್ಯೆ ಹೆಚ್ಚಾದಾಗೇನೆ, ಮನೆಗಳ ಸಂಖ್ಯೆ ಜಾಸ್ತಿ ಆದಾಗೇನೆ, ಊರ ಒಳಗ ಊರು ಬೆಳೀತಾ ಇರುವಾಗ ಈ ದೇವಸ್ಥಾನಗಳು ಮುಚ್ಚಿ ಹೋಗ್ತವೆ.
ಹೌದು. ಅದೇ ರೀತಿಯಾಗಿ ಪುರಾತತ್ವ ಇಲಾಖೆ ಇಲ್ಲಿ ಗುರುತಿಸತಕ್ಕಂತಹ ದೇವಸ್ಥಾನಗಳು ಕೇವಲ ಏಳು ಮತ್ತೆ ಹಾಗೂ ಒಂದು ಬಾವಿಯನ್ನ. ಲಕ್ಕುಂಡಿ ಇತಿಹಾಸ ಅಂತಕ್ಕಂಥ ಒಂದು ಪುಸ್ತಕದಲ್ಲಿ ಈ ಲಕ್ಕುಂಡಿ ಗ್ರಾಮದ ಬಗ್ಗೆ ಇತಿಹಾಸವನ್ನ ತಿಳ್ಕೋಬಹುದು.
ಹೌದು, ಹಾಗೇನೆ ಶಿಲಾಶಾಸನಗಳಲ್ಲೂ ನಾವು ಇದರ ಇತಿಹಾಸವನ್ನು ತಿಳ್ಕೊಬಹುದು. ಅದರಲ್ಲಿ ಎಲ್ಲ ಇದೆ ಆ ಬುಕ್ಕಲ್ಲಿ.
ಹಾಗಿದ್ರೆ ಬನ್ನಿ, ಈ ಲಕ್ಕುಂಡಿ ಗ್ರಾಮದಲ್ಲಿರ್ತಕ್ಕಂತಹ ದೇವಸ್ಥಾನಗಳನ್ನ ನಾವು ಎಕ್ಸ್ಪ್ಲೋರ್ ಮಾಡೋಣ. ಸೊ ನಿಮಗೂ ಒಂದೊಂದಾಗಿ ಮಾಹಿತಿಯನ್ನ ನೀಡ್ತಾ ಹೋಗ್ತೇವೆ. ಅದೇ ರೀತಿಯಾಗಿ ಇಲ್ಲಿ ಏನೆಲ್ಲ ವಿಶೇಷತೆ ಇದೆ, ಇನ್ನೂ ತುಂಬಾ ವಿಶೇಷತೆಗಳಿಂದ ಕೂಡಿದೆ ಈ ಗ್ರಾಮ.
ಹೌದು
ಬನ್ನಿ ಹಾಗಿದ್ರೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ನಮ್ಮ ಹಿಂದ್ಗಡೆ ಏನ್ ನೋಡ್ತಾ ಇದ್ದೀರಲ್ಲ, ಇದು ಹೆರಿಟೇಜ್ ಸೆಂಟರ್. ಈ ಲಕ್ಕುಂಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಪುರಾತತ್ವ ಇಲಾಖೆಯಿಂದ ಇರ್ತಕ್ಕಂಥ ಒಂದು ಹೆರಿಟೇಜ್ ಸೆಂಟರ್.
ಹೌದು.
ಇಲ್ಲಿ ನೀವು ಹೆರಿಟೇಜ್ ಸೆಂಟರ್ ಅಲ್ಲಿ ಅನೇಕ ಭಗ್ನ ಮೂರ್ತಿಗಳನ್ನ ಮತ್ತೆ ಶಿಲಾಶಾಸನಗಳನ್ನ ನೋಡಬಹುದು.
ಹಾಗೇನೆ ಇಲ್ಲಿ ಟಿಕೆಟ್ ಫೇರು ಇದೆ.
ಹೌದು, ಟಿಕೆಟ್ ಚಾರ್ಜಸ್ ಬಂದ್ಬಿಟ್ಟು ಒಬ್ಬರಿಗೆ ಇಪ್ಪತ್ತೈದು ರೂಪಾಯಿ ಚಾರ್ಜಸ್ ಇದೆ.
ಹೌದು.
ಅದೇ ರೀತಿಯಾಗಿ ನೀವು ಏನಾದರೂ ಕ್ಯಾಮ್ರಾದಲ್ಲಿ ಹೊರಗಡೆಯಿಂದ ಫೋಟೋ ಏನಾದರೂ ಕ್ಲಿಕ್ಕಿಸ್ಕೋತೀರಾ ಅಂತಂದ್ರೆ ಕ್ಯಾಮ್ರಾಗೆ ಒಂದು ಇಪ್ಪತ್ತೈದು ರೂಪಾಯಿ ಚಾರ್ಜಸ್ ಅನ್ನ ನೀಡಬೇಕಾಗುತ್ತೆ. ಆಮೇಲೆ ಇಲ್ಲಿ ಟಿಕೆಟ್ ತಗೊಂಡ್ರೆ ಈ ಟಿಕೆಟ್ ಎಲ್ಲ ಕಡೆ ಅಂದ್ರೆ ಕಾಶಿ ವಿಶ್ವನಾಥ ದೇವಸ್ಥಾನ ಹಾಗೆ ಅನೇಕ ದೇವಸ್ಥಾನಗಳು ಏನಿದಾವಲ್ಲ ಎಲ್ಲದಕ್ಕೂ ಇದೇ ಒಂದೇ ಟಿಕೆಟ್ ಆಗುತ್ತೆ. ಈ ಲಕ್ಕುಂಡಿಗೆ ಲಕ್ಕುಂಡಿ ಅಂತ ಹೆಸರು ಬರಲಿಕ್ಕೆ ಅನೇಕ ಕಾರಣಗಳಿದಾವೆ. ಈ ಪೌರಾಣಿಕ ಚರಿತ್ರೆಯನ್ನ ನೋಡ್ತಾ ಹೋದ್ರೆ ಕೃತಪುರ ಮಹಾತ್ಮೆ ಎಂಬ ಸಂಸ್ಕೃತ ಪುರಾಣದಲ್ಲಿ ಲಕ್ಕುಂಡಿ ಹೆಸರು ಉಲ್ಲೇಖ ಮಾಡಿದ್ದು ಗಮನಕ್ಕೆ ಬರುತ್ತೆ. ಈಗಿನ ಲಕ್ಕುಂಡಿಗೆ ಲೋಹಖಂಡಪುರ ಅಥವಾ ಲಕ್ಷಕುಂಡಲಿ ಹಾಕಿ ಯಾಗ ಮಾಡಿದ ಸ್ಥಳ ಅಂತ ಈ ಕೃತಪುರ ಮಹಾತ್ಮೆಯಲ್ಲಿ ಹೇಳಿದ್ದಾರೆ. ಹಾಗೇನೆ ಈ ಲಕ್ಕುಂಡಿಗೂ ಹಾಗೂ ರಾಮಾಯಣಕ್ಕೆ ತುಂಬಾ ಹತ್ತಿರದ ನಂಟಿದೆ. ಶ್ರೀರಾಮಚಂದ್ರರು ಲಂಕೆಗೆ ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಬಂದು ತಂಗಿದ್ರು ಅಂತ ಕೂಡ ಒಂದು ಕಡೆ ಶಾಸನದಲ್ಲಿ ಉಲ್ಲೇಖ ಇದೆ. ಅದೇ ರೀತಿಯಾಗಿ ದಶರಥ ಪುತ್ರ ಶ್ರೀರಾಮಚಂದ್ರರು ಈ ಲಕ್ಕುಂಡಿ ಗ್ರಾಮವನ್ನ ದಾನವಾಗಿ ಕೊಟ್ಟ ಅಗ್ರಹಾರ ಅಂತ ಅನ್ನೋದನ್ನ ಹನ್ನೊಂದನೇ ಶತಮಾನದ ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಇದು ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಅದರ ಎದುರುಗಡೆ ಇರತಕ್ಕಂಥದ್ದು ಸೂರ್ಯ ದೇವಾಲಯ. ಸೊ ಈ ಸೂರ್ಯ ದೇವಾಲಯದಲ್ಲಿ ಒಳಗಡೆ ಹೋದ ತಕ್ಷಣ ಗರ್ಭಗುಡಿಯಲ್ಲಿ ಸೂರ್ಯನ ಏಳು ಕುದುರೆಗಳ ರಥವನ್ನ ಅಲ್ಲಿ ಕೆತ್ತಲಾಗಿದೆ. ಸೊ ಇದು ಕೂಡ ಪ್ರಾಚೀನ ದೇವಸ್ಥಾನ. ಬನ್ನಿ ಒಳಗಡೆ ಹೇಗಿದೆ ನೋಡ್ಕೊಂಡ್ಬರುವ.
ಬಂಗಾರದ ಊರು, ಶಿಲ್ಪಕಲೆಗಳ ಬೀಡು, ಹಾಗೆ ಪಂಪ ಕುಮಾರವ್ಯಾಸರು ಬಾಳಿ ಬದುಕಿದಂತಹ ಊರು, ಹಾಗೆ ದೇವಾಲಯಗಳ ನಗರ ಅಂತಲೇ ಹೇಳ್ಬೋದು. ಈ ಲಕ್ಕುಂಡಿಗೆ ನಿಮಗೆಲ್ಲರಿಗೂ ಸ್ವಾಗತ. ಬನ್ನಿ ಹೋಗೋಣ.
ಇದೇನು ದೇವಸ್ಥಾನ ನೋಡ್ತಾ ಇದ್ದೀರಲ್ಲ, ಇದು ಒಂದೇ ವೇದಿಕೆಯ ಮೇಲೆ ಎರಡು ದೇವಸ್ಥಾನಗಳನ್ನು ಹೊಂದಿದಂತಹ ವಿಶೇಷ ದೇವಸ್ಥಾನ. ಅದೇ ದ್ವಿಕುಟ ದೇವಾಲಯ. ಇದರಲ್ಲಿ ಒಂದು ಕಾಶಿ ವಿಶ್ವನಾಥ ದೇವಾಲಯ ಹಾಗೂ ಇನ್ನೊಂದು ಸೂರ್ಯನಾರಾಯಣ ದೇವಾಲಯ. ಚೋಳರ ದಾಳಿಗೆ ಸಿಕ್ಕಂತಹ ದೇವಾಲಯ ಅಸ್ತವ್ಯಸ್ತಗೊಂಡಿತ್ತು, ಅದು ಮತ್ತೆ ಜೀರ್ಣೋದ್ಧಾರಗೊಂಡಿದೆ. ಅದೇ ರೀತಿಯಾಗಿ ಈ ಗುಡಿಯ ಮಂಟಪದ ತೊಲೆಯ ಮೇಲೆ ಕ್ರಿಸ್ತಶಕ ಸಾವಿರದ ಎಂಬತ್ತೇಳರಲ್ಲಿ ಚಾಲುಕ್ಯ ರಾಜ ತ್ರಿಭುವನ ಮಲ್ಲನು ಬರೆಯಿಸಿದಂಥ ಶಾಸನ ಇದೆ. ಎದುರು ಬದುರಾಗಿ ಎರಡು ಗೃಹ ಗರ್ಭಗೃಹಗಳಿದಾವೆ. ಒಂದು ಅದರಲ್ಲಿ ಪೂರ್ವ ದಿಕ್ಕಿಗೆ ಮುಖ ಮಾಡಿರುವುದು ಕಾಶಿ ವಿಶ್ವೇಶ್ವರ ದೇವಸ್ಥಾನ ಆದರೆ ಪಶ್ಚಿಮ ದಿಕ್ಕಿಗೆ ಮುಖ ಮಾಡಿರುವುದು ಸೂರ್ಯ ದೇವಾಲಯ. ಹಾಗೇನೆ ಈ ಗರ್ಭಗುಡಿಯಲ್ಲಿ ನಾಲ್ಕು ನುಣುಪಾದ ಕಂಬಗಳಿದಾವೆ. ಈ ಕಂಬಗಳ ವೈಶಿಷ್ಟ್ಯ ಏನಂತಂದ್ರೆ ಈ ಕಂಬಗಳ ಮೇಲೆ ಪ್ರತಿಬಿಂಬ ಮೂಡುತ್ತೆ, ಅದು ತಲೆ ಕೆಳಗಾಗಿ. ಇದೊಂದು ಇಲ್ಲಿಯ ವಿಶಿಷ್ಟತೆ.
ಇದು ಕಾಶಿ ವಿಶ್ವನಾಥ ದೇವಾಲಯದ ಒಳಗಿನ ಪ್ರಾಂಗಣ
ಪ್ರಾಂಗಣ ಅದು ತುಂಬಾ ಒಳ್ಳೆಯ ವಿನ್ಯಾಸವಾಗಿದೆ.
ಸುಂದರವಾಗಿದೆ.
ಇದೆ ಅಂತ ಕಾಶಿ ವಿಶ್ವನಾಥ ಅಂತ.
ಹೌದ್ರಿ, ಇದು ಕಾಶಿ ವಿಶ್ವನಾಥ ದೇವಸ್ಥಾನ. ಈ ಕಾಶಿ ವಿಶ್ವನಾಥ ದೇವಾಲಯದಲ್ಲಿ ನೀವು ಒಂದು ಶಿವಲಿಂಗವನ್ನ ನೋಡ್ಬೋದು. ಈ ಬಾಗಿಲ ಮೇಲ್ಭಾಗದಲ್ಲಿ ನೋಡಿ ಗಜಲಕ್ಷ್ಮಿ ಮೂರ್ತಿ ಇದೆ. ಈ ಗಜಲಕ್ಷ್ಮಿ ಮೇಲ್ಭಾಗದಲ್ಲಿ ಹನ್ನೊಂದು ನಿಂತ ಸಣ್ಣ ವಿಗ್ರಹಗಳಿದ್ದಾವೆ. ಇವು ಏಕಾದಶ ರುದ್ರರ ವಿಗ್ರಹಗಳು. ಈ ಏಕಾದಶ ರುದ್ರರ ಮೇಲೆ ಒಂದು ತೋರಣ ಇದೆ. ಇಲ್ಲಿ ಕಸುರಿನ ಕೆಲಸವನ್ನು ನೋಡಿ, ಬೆಳ್ಳಿಯ ಕಲಾ ಕಸುರಿಯಂತೆ ಸೂಕ್ಷ್ಮವಾಗಿದೆ. ನಾವು ಕಾಶಿ ವಿಶ್ವನಾಥ ದೇವಸ್ಥಾನ ನೋಡಿದ್ವಲ್ಲ, ಎದುರುಗಡೆ ಇರ್ತಕ್ಕಂತಹ ಸೂರ್ಯನಾರಾಯಣ ದೇವಸ್ಥಾನ. ಸೊ ಸೂರ್ಯ ದೇವಾಲಯದಲ್ಲಿ ನೀವು ಬಾಗಿಲ ಮುಂಬಾಗಿಲಲ್ಲೇ ನಿಮಗೆ ಸೂರ್ಯ ದೇವಾಲಯದ ಕುರು ಅಂದ್ರೆ ಸಪ್ತ ಅಶ್ವದ ಕುದುರೆಯ ಒಂದು ಮೇಲೆ ಇರ್ತಕ್ಕಂಥ ಸೂರ್ಯದೇವರ ಬಿಂಬವನ್ನು ಕಾಣ್ಬೋದು. ಅದೇ ರೀತಿಯಾಗಿ ದೇವಸ್ಥಾನದ ಒಳಗಡೆ ಯಾವುದೇ ಮೂರ್ತಿ ಇಲ್ಲ. ಸೊ ಅಲ್ಲಿ ಪೀಠ ಕೂಡ ಇಲ್ಲ. ಆ ಪೀಠವನ್ನ ಈ ಕಾಶಿ ವಿಶ್ವನಾಥ ದೇವಸ್ಥಾನದ ಒಳಗಡೆ ಇಟ್ಟಿದ್ದಾರೆ. ಸೂರ್ಯ ದೇವ ದೇವರ ಅಕ್ಕಪಕ್ಕದಲ್ಲಿ ನೀವು ನೋಡ್ಬೋದು. ಸೊ ಅಲ್ಲಿ ಛಾಯಾ ಮತ್ತು ಸಂಧ್ಯಾ ಅದು ಕೆತ್ತನೆ ಮಾಡಿದ್ದಾರೆ.
ಇಲ್ಲೇ ಎಲ್ಲ ಇದೆ ಆಲ್ರೆಡಿ, ಜಿಯೋಲಿಕ್ ಸೈನ್ಸ್ ಎಲ್ಲ ಇಲ್ಲೇ ಇದೆ. ವಾವ್, ವೆರಿ ನೈಸ್ ಅಲ್ವಾ? ಇದು ಇದಕ್ಕೆ ಮಕರ, ಕುಂಭ ಎಲ್ಲ ರಾಶಿಗಳ ಎಲ್ಲ ಕಾಪಿ ಮಾಡಿ.
ಈ ಲಕ್ಕುಂಡಿಯನ್ನು ಮೊದಲಿಗೆ ಲಕ್ಕಿಗುಂಡಿ ಅಂತ ಕರೀತಿದ್ರು. ಲಕ್ಕ ಅಂದ್ರೆ ಕೆರೆ ಅಂತ ಅರ್ಥ, ಹಾಗೇನೆ ಉಂಡಿ ಅಂತ ಹೇಳಿದ್ರೆ ಊರು ಅಂತ ಅರ್ಥ. ಹಾಗೇನೆ ಮೊದಲಿನ ಕಾಲದಲ್ಲಿ ಇದನ್ನು ಲಕ್ಕಿಗುಂಡಿ ಅಂತ ಕರೀತಿದ್ರು. ಹಾಗೇನೆ ಈ ಲಕ್ಕುಂಡಿಯಲ್ಲಿ ಹಲವಾರು ಬಾವಿಗಳಿವೆ. ಹಾಗೇನೆ ಹಲವಾರು ಕೆರೆಗಳಿಂದ ಆವರಿತವಾದ ಈ ಗ್ರಾಮವಾಗಿರೋದ್ರಿಂದ ಇದನ್ನು ಲಕ್ಕಿಗುಂಡಿ ಅಂತ ಕರೀತಾರೆ.
ಮಾಂಡಲಿಕ ಅರಸ, ಅವನ ಹೆಸರು ಗುಣನಿಧಿ ಕೇಶವನ್ ಅಂತ ಅವನು ಕಟ್ಟಿಸಿದಂತ ಈ ದೇವಾಲಯ.
ಓಕೆ, ಓಕೆ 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 ಓಕೆ
ಇದು ಸಪ್ತ ಮಾತೃಕೆ.
ಸ್ನೇಹಿತರೆ, ನೀವು ನ್ಯೂಸ್ ಅಲ್ಲಿ ನೋಡಿರ್ತೀರ ಲಕ್ಕುಂಡಿ ಗ್ರಾಮದ ಬಗ್ಗೆ. ರೀಸೆಂಟ್ ಆಗಿ ಲಕ್ಕುಂಡಿ ಗ್ರಾಮದಲ್ಲಿ ಚಿನ್ನದ ನಿಧಿ ಸಿಕ್ತು ಅಂತ ಹೇಳಿ ನ್ಯೂಸ್ ಬಂತು. ಸೊ ಆ ಚಿನ್ನದ ನಿಧಿ ಇಲ್ಲಿ ಏಕೆ ಸಿಗ್ತಾ ಇದೆ ಅಂತ ನೀವು ಯೋಚಿಸ್ತಿದ್ರೆ, ಅದು ಇಲ್ಲಿ ರಾಜ ಮಹಾರಾಜರ ಕಾಲದಲ್ಲಿ ಇಲ್ಲಿ ಬಂಗಾರದ ನಾಣ್ಯಗಳನ್ನ ಮುದ್ರಿಸೋ ಟಂಕಶಾಲೆ ಈ ಊರಲ್ಲಿತ್ತು. ನಾವೇನು ಅಚ್ಚಪ್ಪನ ಬಯಲು ಅಂತ ಏನ್ ಹೇಳ್ತೀವಲ್ಲ, ಅಲ್ಲಿ ಟಂಕಶಾಲೆ ಅಂದ್ರೆ ಈ ನಾಣ್ಯಗಳನ್ನ ಮುದ್ರಣ ಮಾಡ್ತಾ ಇದ್ರು.
ಅಂದ್ರೆ ಕುರುಹುಗಳು,
ಕುರುಹುಗಳು ಇತ್ತು.
ಅಂದ್ರೆ ಅಕ್ಕಸಾಲಿಗರ ಮನೆಗಳ ಕುರುಹುಗಳು ಎಲ್ಲ ಅಲ್ಲಿ ಕಂಡವ.
ಹೌದು ಹೌದು. ಸೊ ಅದಕ್ಕಾಗಿ ಇಲ್ಲಿ ಬಂಗಾರ ಇನ್ನೂ ಹುದುಗಿರಬಹುದು ಅನ್ನೋ ಭಾವನೆ ಜನರ ಮನದ ಮನಸ್ಸಲ್ಲಿದೆ. ಅದೇ ರೀತಿಯಾಗಿ ಈ ಪುರಾತತ್ವ ಇಲಾಖೆಯಿಂದ ಸಂರಕ್ಷಿಸಲ್ಪಟ್ಟ ದೇವಸ್ಥಾನಗಳನ್ನ ಏನ್ ನೋಡ್ತಾ ಇದ್ದೀರಲ್ಲ, ಈ ದೇವಸ್ಥಾನಗಳ ಕಲ್ಲುಗಳನ್ನ ನೋಡಿ. ಸೊ ಈ ಕಲ್ಲುಗಳು ಬಳಪದ ಕಲ್ಲುಗಳು. ಸೊ ಕಪ್ಪು ಬಳಪ ಅಂತ ಏನ್ ಕರಿತೀವಲ್ಲ, ಸೊ ಆ ರೀತಿ ಕಲ್ಲುಗಳು ಇದಾವೆ.
ಯೂಶುವಲಿ ಐಹೊಳೆಯಲ್ಲಿ ಏನಾಗುತ್ತೆ, ನಾವು ಕೆಂಪು ಕಲ್ಲಿನ ಮರಳು ಮಿಶ್ರಿತ ಕಲ್ಲಿನ ದೇವಸ್ಥಾನಗಳನ್ನು ನೋಡ್ಬೋದು
ನೋಡ್ತೇವೆ. ಮರಳು ಮಿಶ್ರಿತ ಕಲ್ಲುಗಳು, ಬದಾಮಿ, ಐಹೊಳೆ, ಆಮೇಲೆ ಪಟ್ಟದ ಕಲ್ಲು, ಈ ಎಲ್ಲ ದೇವಸ್ಥಾನಗಳು ಅದೇ ರೀತಿ ಇದೆ.
ಕೆಂಪಾಗಿ ಕಾಣ್ತದೆ ದೇವಸ್ಥಾನಗಳು.
ಹೌದು. ಸೊ ಹಾಗೆ ಈ ಪ್ರದೇಶದಲ್ಲಿ ನಿಧಿ ಸಿಗ್ತಾ ಇದೆ ಅಂತ ನಿಧಿ ಹುಡುಕೋ ಸಾಹಸ ಮಾಡ್ಲಿಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ನಮಗೆ ಅಂತ ನಿಧಿ ಅಂತಂದ್ರೆ ಈ ಪ್ರಾಚೀನ ಪುರಾತನ ದೇವಸ್ಥಾನಗಳೇ ನಮ್ಮ ನಿಧಿಗಳು. ಸೊ ಇವುಗಳನ್ನ ಇವುಗಳನ್ನ ಉಳಿಸೋಣ, ಬೆಳೆಸೋಣ, ಅದೇ ರೀತಿಯಾಗಿ ಸಂರಕ್ಷಿಸೋಣ, ಮುಂದಿನ ಪೀಳಿಗೆಗೂ ಒಳ್ಳೆಯ ಇತಿಹಾಸವನ್ನ ಬಿಟ್ಟು ಹೋಗೋಣ ಅಂತ ಈ ವಿಡಿಯೋ ಮೂಲಕ ತಮ್ಮೆಲ್ಲರಲ್ಲಿ ಕೇಳ್ಕೊತೇವೆ.
ನಿಮ್ಮ ನಾವೆಲ್ಲ ಭಾಳ ನೋಡ್ತೀವಿ ಸರ್ ನೋಡಿ ವಿಡಿಯೋ.
ನೋಡ್ತೀರಿ?
ಹಾಂ, ಓಕೆ ಸರ್, ನೋಡ್ತೀವಿ ನೋಡ್ತೀವಿ.
thanks ರೀ, thank you.
ಮಲಪ್ರಭಾ ನದಿ ಉಗಮ ಸ್ಥಾನ ಹೋಗಿದ್ರಲ್ಲ ಸರ್, ಕಣಕುಂಬಿ.
ಓ, ಅದನ್ನ ನೋಡಿದೀರಾ?
ಕನ್ಕುಂಬೆ, ಹೌದು.
ಹಾ, ಕಣ್ಕುಂಬಿ ಕಣ್ಕುಂಬಿ.
ಕಣಕುಂಬಿ ಅದು ಸರ. ಹೊಳ್ಳಿ ಇದು ಪರವಿಸಿದ್ದೇಶ್ವರ ಫಾಲ್ಸ್.
ಹಾ, ವರವಿ ಸಿದ್ದೇಶ್ವರ ಕೊಳ್ಳ.
ಈಗ ರೀಸೆಂಟ್ ಆಗಿ ಕಾಳಿ ಉಗಮ ಸ್ಥಾನಕ್ಕೆ ಹೋಗಿದ್ವಿ,
ಹೌದ್ರಿ.
ಹಾ, ಕಾಳಿ ಉಗಮ ಸ್ಥಾನ ಡಿಗ್ಗಿ ಅಂತ ಹೇಳಿ
ಅದು ಚೆನ್ನಾಗಿದೆ.
ನಾನು ಇದು ನೋಡ್ತಿರ್ತೀನಿ ರೀ ನಿಮ್ಮ ಇದ್ರೊಳಗೆ, ಚೆನ್ನಾಗಿ ಬರ್ತಾವೆ ರೀ.
ನೋಡ್ರಿ ನೋಡ್ರಿ. Thank you, thank you so much. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕ್ರಿ ಇಲ್ಲಿ, ಒಳ್ಳೇದು.
ಅದಕ್ಕಂತ ಮತ್ತೆ ವಾಪಸ್ ಬಂದೆ ನಾನು ರೀ.
ಹೌದ್ರಿ?
ಹ್ಞೂ ರೀ, ಆಗ ನೋಡಿದೆ, ಇದು ಮಾಡಿಕೊಂಡು ನಾ ಎಲ್ಲೇ ನೋಡಿಲ್ಲ ಅವ್ರಿಗೆ ಅನಿಸ್ತೀರಿ.
ಓಕೆ.
ಟಿಕ್ಕಟ್ ಇದಾಯ್ತು, ಯೂಟ್ಯೂಬ್ ಒಳಗೆ ನೋಡಿದ್ದೆ ನಾನು.
ಹಾ, ಕರೆಕ್ಟ್ ಕರೆಕ್ಟ್.
ಸರ್ ಸೋಷಿಯಲ್ ಟೀಚರ್ ರೀ, ಅದಕ್ಕೆ
ನಾವು ಸ್ವಲ್ಪ ಜಾಸ್ತಿ ನೋಡ್ತಿರ್ತೀನಿ ರೀ.
ಹೌದ್ರಿ? ಓ, ಕರೆಕ್ಟ್ ಕರೆಕ್ಟ್. ನಮಸ್ಕಾರ, ತಮ್ಮ ಹೆಸರು ಸರ?
ಸೈನ್ಸ್ ಇದ್ದದ್ದು ನಾವು ನೋಡ್ತಿದ್ವಿ.
ಇದು ಪಿ ಎ ಹುಣಗುಂದ್ ಅಂತೇಳಿ ಸರ.
ಹೊನ್ಗೊಂದ್ ಅಂತೀರಿ? ಹಾಂ ಹಾಂ, ಓಕೆ.
ಹ್ಞೂ ಸರ್, ನಮ್ದು ಇಲ್ಲೇ ರೋಣ ತಾಲೂಕು ಮುಗುಳಿ ಹೈಸ್ಕೂಲ್ ಅಂತ ಹೇಳ್ರಿ.
ಹಾಂ, ಮುಗುಳಿ ಹೈಸ್ಕೂಲ್, ಓಕೆ.
ಹ್ಞೂ ರೀ, ಅಲ್ಲೇ ಸೋಷಿಯಲ್ ಸೈನ್ಸ್ ಟೀಚರ್ ಆಗಿ ವರ್ಕ್ ಮಾಡಕತ್ತಿದ್ದೀನಿ ರೀ.
ಒಳ್ಳೇದಾಗಲಿ. ಹುಡುಗರಿಗೆ ಭಾಳ ನಾಲೆಜ್ ಐತ್ರಿ. ನಾವು ಆಗಲ್ ಮಾತಾಡ್ಸಿದ್ವಿ ಹುಡುಗರನ್ನ.
ಹ್ಞೂ ರೀ, ಹ್ಞೂ ರೀ.
ಸೊ ಈ ಇವನ್ನ ನಾವು ಕಾಪಾಡ್ಕೋಬೇಕೋ ಬೇಡ ಅಂತ ಕೇಳಿದಾಗ ಕಾಪಾಡಬೇಕು ಅಂದ್ರೆ ಹೆಂಗೆ ಕಾಪಾಡ್ತೀವಿ ಅನ್ನೋದಕ್ಕೆ ಒಂದು ಉದಾಹರಣೆನೂ ಕೊಟ್ರು, ಅವರೇ ಕೊಟ್ರು.
ಹ್ಞೂ
ಒಳ್ಳೆ ಇದು ಅಂದ್ರೆ ಅಲ್ಲಿ ಯಾವುದೇ ರೀತಿ ನಾವು ಅಲ್ಲಿ ಇಲ್ಲಿ ಕಸ ಕಡ್ಡಿ ಒಗೆಯೋದು, ಪ್ಲಾಸ್ಟಿಕ್ ಒಗೆಯೋದು ಅವನ್ನೆಲ್ಲ ಮಾಡದೇ ಇದ್ರೆ ಅದೇ ನಮ್ಮ ಕಡೆಯಿಂದ ಒಂದು ಕಾಂಟ್ರಿಬ್ಯೂಷನ್, ಇವನ್ನೆಲ್ಲ ಕಾಪಾಡ್ಕೊಳ್ಳೋದಕ್ಕಂತ.
ಹ್ಞೂ ಹೌದು ರೀ. ಆಯ್ತು ಸರ್, ಒಳ್ಳೇದಾಗಲಿ.
Thank you, thank you, thank you.
Thank you, thank you sir, thank you so much. Thank you. ಇಲ್ಲಿ ಲಕ್ಕುಂಡಿ ಗ್ರಾಮಕ್ಕೆ ಬಂದಾಗ ಇಲ್ಲಿ ಒಂದು ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು. ಅವರು ಹೈಸ್ಕೂಲ್ ಟೀಚರು. ಸೊ ಅವರ ಮಕ್ಕಳನ್ನ, ಶಾಲೆ ಮಕ್ಕಳನ್ನ ಇಲ್ಲಿ ಪ್ರವಾಸಕ್ಕೆ ಕರ್ಕೊಂಡು ಬಂದಿದ್ರು. ಸೊ ಅದೇ ರೀತಿಯಾಗಿ ಅವ್ರಿಗೂ ತುಂಬಾ ಖುಷಿ ಆಯ್ತು. ಈ ದೇವಸ್ಥಾನದ ಹೊರಗೋಡೆಗಳ ಮೇಲೆ ನೋಡಿ ಸುತ್ತಲೂ ರಾಮಾಯಣ, ಮಹಾಭಾರತ ಅಂತ ಅನೇಕ ಸುಂದರ ಶಿಲ್ಪಗಳನ್ನ ಕೆತ್ತಿದ್ದಾರೆ. ಗರ್ಭಗುಡಿಯ ಚೌಕಟ್ಟಿನ ಮೇಲೆ ಮಧ್ಯದಲ್ಲಿ ಶಿವ ಮತ್ತೆ ಆ ಕಡೆ ಈ ಕಡೆ ವಿಷ್ಣು ಮೂರ್ತಿ, ಬ್ರಹ್ಮನ ಮೂರ್ತಿಗಳಿದಾವೆ. ಇದು ಏನು ತೋರಿಸುತ್ತಂದ್ರೆ ಶೈವ ದೇವಾಲಯ ಎಂಬ ಅಂಶವನ್ನ ಎತ್ತಿ ತೋರಿಸುತ್ತೆ. ಹಾಗೇನೆ ಈ ಗುಡಿಯನ್ನ ಇಷ್ಟೊಂದು ಸುಂದರಗೊಳಿಸುವಲ್ಲಿ ಚಾಲುಕ್ಯ ಶಿಲ್ಪಿಗಳು ತಮ್ಮ ಕೈಚಳಕ ತೋರಿಸಿದ್ದಾರೆ. ಅವರ ಸೂಕ್ಷ್ಮ ಕೆತ್ತನೆ ಕೆಲಸಗಳನ್ನ ನಾವು ಈ ದೇವಸ್ಥಾನದ ಶಿಖರ ಮತ್ತು ದಕ್ಷಿಣ ದಿಕ್ಕಿನ ಮಹಾದ್ವಾರದ ಮೇಲೆ ನೋಡ್ಬೋದು. ಇಲ್ಲಿ ಯಾವ ರೀತಿ ಕಲೆಯನ್ನ ಕಟ್ಟಿದ್ದಾರೆ ಅಂತಂದ್ರೆ ಆ ಕೆತ್ತನೆಗಳನ್ನ ನೋಡಿದ್ರೆ ಇವನೇನೋ ಪ್ರತ್ಯೇಕವಾಗಿ ನಿರ್ಮಿಸಿ ಮತ್ತೆ ಕಂಬಗಳಲ್ಲಿ ಕೂಡಿಸಿದಂತೆ ಕಾಣುತ್ತೆ. ಆದರೆ ಅದು ಏಕಶಿಲೆಯಲ್ಲೇ ಅವರು ಕೆತ್ತನೆಯನ್ನ ಮಾಡಿದ್ದಾರೆ. ಹಾಗೆ ಈ ಕಾಶಿ ವಿಶ್ವನಾಥ ದೇವಾಲಯವನ್ನ ಕರಿ ಕಲ್ಲಿನಿಂದ ಕಟ್ಟಿದ್ದಾರೆ. ಅದಕ್ಕಾಗಿ ಇದನ್ನ ಕರಿದೇವರ ಗುಡಿ ಅಂತ ಜನರು ವಾಡಿಕೆಯಲ್ಲಿ ಕರೀತಾರೆ.
ಗಜ ಸೊಂಡಿಲು, ಗಜದ ಮುಖ, ಕಿವಿ, ಕಣ್ಣು, ಗಜದ ತಲೆ, ಕೋರೆ, ಗಜದ ದೇಹ, ಗಜದ ಬಾಲ, ಗಜದ ಕಾಲುಗಳ ಮೇಲ್ಗಡೆ. ಶಿವ ಗಜ ಹೊಟ್ಟೆಯಲ್ಲಿ ಹೊಕ್ಕು ಗಜ ಹೊಟ್ಟೆಯನ್ನು ಬಗದು ಗಜಾಸುರ ಅಂತ ರಾಕ್ಷಸನ ಹೊರಗಡೆ ಹಾಕಿ ಈ ಗಜ ಚರ್ಮ ಧರಿಸಿ ಬಂದು ನಂತರ ಅವನು ಸಂಹಾರ ಮಾಡ್ತಾನೆ ಅವನು. ಈ ಕತೆಗೆ ಗಜಾಸುರ ಮರ್ದನ ಅರ್ಥಾತ್ ಗಜ ಚರ್ಮಾಂಬರಧಾರ ಶಿವ. ಅದಕ್ಕೆ ಶಿವನೇ ಬೋಬಹರನೇ ಗಜ ಚರ್ಮಾಂಬರನೇ ಈ ಸನ್ನಿವೇಶರು.
ಭಗವಂತ.
ಕಲ್ಲು ಕತೆ ಹೇಳ್ತೈತಿ. ಆ ಕಥೆಯನ್ನು ಕೇಳಲಿಕ್ಕೆ, ಕಣ್ಣಲ್ಲಿ ನೋಡಲಿಕ್ಕೆ ಏನು ಬೇಕು? ಇದು ಬೇಕು. ಅದಕ್ಕೆ ಬರೀ ಎರಡು ಕಣ್ಣಿನ ಸಾಧ್ಯ ಆಗೋಲ್ಲ. ಒಳಗಿನ ಕಣ್ಣು ತಗೊಂಡು ನೋಡಿದಾಗ ಅದು ಅರ್ಥ ಆಗ್ತದೆ. ಮೋಹಿನಿ ಭಸ್ಮಾಸುರ ಅರ್ಥಾತ್ ನಾಟ್ಯ ವೈಷ್ಣವಿ.
ಹಾ ಹಾ
ಅವ ಏನ್ ಮಾಡ್ತಾನ, ಆ ವರ ಸಿಕ್ಕ ತಕ್ಷಣ ಶಿವನಿಗೆ ಬೆನ್ನ ಹತ್ಬಿಡ್ತಾನ.
ಹೌದೌದು ಹೌದು.
ಅವಾಗ ಶಿವ ಏನ್ ಮಾಡ್ತಾನ, ಓಡಿ ಹೋಗಿ ವಿಷ್ಣು ಬೆನ್ನಿ ಬರ್ತಾನ.
ಕರೆಕ್ಟ್.
ವಿಷ್ಣು ಮೋಹಿನಿ ರೂಪ ಧರಿಸಿ ನಾಟ್ಯ ಮಾಡ್ಕೊತ ಹೋಗ್ತಾನ.
ಮೋಹಿನಿ ಮೋಹಿನಿ ರೂಪದಾಳಿ ಬಂದು
ಆ ಮೋಹಿನಿ ವಿಷಕ್ಕೆ ಮರಳಾಗಿ ಶಿವ ತನ್ನ ಪ್ರಜ್ಞೆ ತಾನು ಕಳೆದುಕೊಂಡು ತನ್ನ ತಲೆ ಮೇಲೆ ತಾನೇ ಕೈ ಇಟ್ಕೊಂಡು ಸೂಟು ಬೂದಿಯಾಗಿ ಹೋಗ್ತಾನವ. ಅಂತ ಒಂದು ಸನ್ನಿವೇಶಕ್ಕೆ ಅದಕ್ಕೆ ಮೋಹಿನಿ ಭಸ್ಮಾಸುರ ಅಷ್ಟಾತ್ ನಾಟ್ಯ ವಸ್ತೀವಿ ಅಂತ ಅದಕ್ಕೆ ಹೇಳೋದು ನಾವು.
ಇದು ಕಾಶಿ ವಿಶ್ವನಾಥ ದೇವಸ್ಥಾನದ ಪಕ್ಕದಲ್ಲಿ ಬಂದ್ರೆ ನಿಮ್ಗೆ ಮೇಲೆ ಗಂಡ ಬೇರುಂಡ ಕಾಣುತ್ತೆ. ಆ ಗಂಡ ಬೇರುಂಡ ಲಾಂಛನ ನಮ್ಮ ಕರ್ನಾಟಕ ಸರ್ಕಾರದ ಲಾಂಛನ ನೋಡಿ ಅಲ್ಲಿ ಮೇಲೆ ಇದೆ.
ನೋಡ್ತಾ ಹೋದ್ರೆ ಒಂದು ದಿನ ಸಾಲುತ್ತಾ ಇದಕ್ಕೆಲ್ಲ
ಇಲ್ಲ, ಎಲ್ಲ ಪ್ರತಿಯೊಂದು ಶಿಲ್ಪ ಕಲೆಗೆ ಒಂದೊಂದು ಅರ್ಥ ಐತಿ. ಅದು ಒಂದೊಂದು ವಿಶಿಷ್ಟ, ಎಲ್ಲವೂ ವಿಶಿಷ್ಟ ರೀತಿಯಲ್ಲಿ ಕೆತ್ತನೆ ಕೆಳಗಡೆ ನೋಡಿ ಆನೆಯ ಸಾಲು ಇದೆ, ಅದ್ರ ಮೇಲ್ಗಡೆ ಈ ಗಂಡ ಬೇರುಂಡ, ಹಾಗೆ ಬೇರೆ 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 ನಾನಾ ವಿಧದ ಕೆತ್ತನೆಗಳಿದಾವೆ.
ಅಲ್ವಾ? ಅಂತ ಪಕ್ಷಿ ಇತ್ತ ಅಲ್ವಾ?
ಹಾ, ಇತ್ತು ಅಂತ ಕಾಣ್ಬೇಕು.
ಎರಡು ತಲೆಯ ಪಕ್ಷಿ ಹೇಗಿರ್ಬೋದು?
ಹಾಗೆ ಹ್ಮ್ ತುಂಬಾ ಅದ್ಭುತ ವೃಕ್ಷ ಅಲ್ಲ.
ನೆಕ್ಸ್ಟ್ ದೇವಸ್ಥಾನ ಯಾವುದು?
ನೆಕ್ಸ್ಟ್ ಇಲ್ಲಿಂದ ಇದರ ಹಿಂದ್ಗಡೆ ಇರ್ತಕ್ಕಂತ ನನ್ನೇಶ್ವರ ದೇವಸ್ಥಾನ.
ಚಲೋ.
ಸೊ ಪಶ್ಚಿಮದ ಕಡೆಗೆ ನನ್ನೇಶ್ವರ ದೇವಸ್ಥಾನ ಇದೆ, ಬನ್ನಿ ಅಲ್ಲಿಗೆ ಹೋಗೋಣ.
ಲಕ್ಕುಂಡಿಗೆ ಬಂದ ನಿಧಿ ಸಿಕ್ತಾ?
ನಿಧಿ ನಮಗೆ ಬಂಗಾರದ ಇದು ಏನ್ ಸಿಗ್ಲಿಲ್ಲ, ಮೆಟಲ್. ನಮಗೆ ನಿಧಿ ಅಂತಂದ್ರೆ ಇವನನ್ನ ನೋಡೋದೇ ಒಂದು ಖುಷಿ ಅಲ್ಲ, ಅದೇ ನಮಗೆ ನಿಧಿ. ಸೊ ಹೌದು, ಈ ಪುರಾತನ ದೇವಾಲಯಗಳನ್ನು ನೋಡ್ತಾ ಇದ್ರೆ ಮನಸ್ಸಿಗೆ ಎಷ್ಟೊಂದು ಆನಂದ ಆಗುತ್ತೆ.
ದೊಡ್ಡ ನಿಧಿ.
ಅದೇ ರೀತಿಯಾಗಿ ಅದೇನು ನ್ಯೂಸ್ ಅಲ್ಲಿ ಬಂದಿರತಕ್ಕಂಥ ನಿಧಿ ಸಿಕ್ಕ ಜಾಗ ಇದೆಯಲ್ಲ, ಈ ದೇವಸ್ಥಾನದಿಂದ ಕೆಲವೇ ಅಂತರಗಳಲ್ಲಿ ಅದೇ ಜಾಗ ಇದೆ ನೋಡಿ. ಕಾಶಿ ವಿಶ್ವನಾಥ ದೇವಸ್ಥಾನ ನೋಡಿದ ತಕ್ಷಣ ಅದರ ಹಿಂದ್ಗಡೆ ಇರ್ತಕ್ಕಂಥ ನನ್ನೇಶ್ವರ ದೇವಸ್ಥಾನ. ಸೊ ಇದು ಒಂದು ಅದ್ಭುತ ದೇವಸ್ಥಾನನೇ ಅಂತ ಹೇಳ್ಬೋದು. ಬನ್ನಿ ಇಲ್ಲಿಯ ಶಿಲ್ಪಕಲೆಗಳು ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಕಲ್ಯಾಣಿ ಚಾಲುಕ್ಯರು, ರಾಷ್ಟ್ರಕೂಟರು, ರಟ್ಟರು ಎಂತ ದೇವಸ್ಥಾನಗಳನ್ನು ಕಟ್ಟಿದಾರಲ್ಲ. ಹಾಗೆ ವಿಜಯನಗರ ಸಾಮ್ರಾಜ್ಯದವರು.
ಹೌದು, ತುಂಬಾ ಅದ್ಭುತ ದೇವಸ್ಥಾನಗಳು ನೋಡಿ. ಬರ್ತಿದ್ದಾಗೆ ಕಣ್ಣಿಗೆ ಎಷ್ಟೊಂದು ಮುದ ಕೊಡುತ್ತೆ ನನ್ನೇಶ್ವರ ದೇವಸ್ಥಾನ. ಹೆಸರೇ ಕೇಳ್ತಿದ್ದಾಗೆ ಅದೊಂದು ಒಂಥರ ಏನೋ ರೋಮಾಂಚನ ಅನ್ಸುತ್ತೆ ನನ್ನೇಶ್ವರ. ಈ ಲಕ್ಕುಂಡಿ ಗ್ರಾಮದಲ್ಲಿರ್ತಕ್ಕಂತಹ ಈ ಪುರಾತನ ದೇವಸ್ಥಾನಗಳನ್ನು ನೋಡ್ತಾ ಇದ್ರೆ ನಿಮ್ಗೆ ಅನಿಸ್ಬೋದು, ಹನ್ನೊಂದನೇ ಶತಮಾನದಲ್ಲಿ ಎಲ್ಲ ದೇವಸ್ಥಾನಗಳು ನಿರ್ಮಾಣ ಆಗುತ್ತೆ. ಆಮೇಲೆ ಈ ದೇವಸ್ಥಾನಗಳು ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿಯಲ್ಲಿ ಕಟ್ಟಿರ್ತಾರೆ. ಆ ಈ ನನ್ನೇಶ್ವರ ದೇವಸ್ಥಾನ ಏನ್ ನೋಡ್ತಾ ಇದ್ದೀರಲ್ಲ, ಈ ಈ ದೇವಸ್ಥಾನದ ಗರ್ಭ ಮಂಟಪ ಏನಿದೆ ಅಲ್ಲ, ಸೊ ಅದರ ಮೇಲ್ಗಡೆ ಇರ್ತಕ್ಕಂಥ ಶಿಖರ ದ್ರಾವಿಡ ಶೈಲಿಯಲ್ಲಿ ಕಟ್ಟಿದ್ದಾರೆ. ಈ ನನ್ನೇಶ್ವರ ದೇವಸ್ಥಾನದಲ್ಲಿ ಒಂದು ಶಿವಲಿಂಗ ಇದೆ.
ಇದ್ರ ಹೆಸರೇ ಹೇಳುವಂತೆ ನನ್ನ ಈಶ್ವರ, ನಂದೇ ಈಶ್ವರ.
ಹಾಗೆ ಈ ಗರ್ಭಗೃಹದ ಲಿಂಟಲ್ನಲ್ಲಿ ನೋಡಿ ಗಜಲಕ್ಷ್ಮಿ. ಎಲ್ಲೆಲ್ಲ ಶಾಸನಗಳನ್ನ ಬರೆದಿಟ್ಟಿದ್ದಾರೆ. ಇಲ್ಲಿ ನೋಡಿ ಶಾಸನ ಇದೆ. ಹಾಗೆ ಅಲ್ಲಲ್ಲಿ ಕಂಬಗಳ ಮೇಲೆ ಶಾಸನವನ್ನ ಬರೆದಿಟ್ಟಿದ್ದಾರೆ. ನೋಡಿ, ಈಗ ನಾವು ನನ್ನೇಶ್ವರ ದೇವಸ್ಥಾನ ಲಕ್ಕುಂಡಿಯಲ್ಲಿದ್ದೇವೆ. ಈ ಕಲ್ಲು ಕಲ್ಲುಗಳು ಎಲ್ಲ ಇತಿಹಾಸ ಹೇಳುತ್ತವಂತಲ್ಲ, ಅದೇ ರೀತಿಯಾಗಿ ನಾವು ನೋಡೋಣ ಅಂತ ಹೇಳಿ ಗೂಗಲ್ ಸರ್ಚ್, ಗೂಗಲ್ ಇಮೇಜ್ಗೆ ಹೋಗಿ ಒಂದು ಫೋಟೋ ತೆಗೆದ್ವಿ. ನೋಡಿ, ಈಗ ಇದು ಕಂಬ. ಈ ಎಲ್ಲ ದೇವಸ್ಥಾನಗಳು ಹಳೆಯ ಶತಮಾನದ ದೇವಸ್ಥಾನಗಳಲ್ಲಿ ಕಂಬ ಇದೇ ಥರ ಇರುತ್ತೆ. ಇದನ್ನು ನಾವು ಸರ್ಚ್ಗೆ ಹಾಕುವ. ನೋಡಿ, ಯಾವ ದೇವಸ್ಥಾನ ಅಂತ ಹೇಳುತ್ತೆ ಅದು. Pillar ancient temple in Lakkundi, Karnataka. ಹಾಗೆಯೇ ಈ ಲಕ್ಕುಂಡಿ ಗ್ರಾಮದಲ್ಲಿ ಲಕ್ಕುಂಡಿ ಉತ್ಸವ ಅಂತ ಕರ್ನಾಟಕ ಸರ್ಕಾರದಿಂದ ಆಚರಿಸಲಾಗುತ್ತೆ. ತುಂಬಾ ಅದ್ಭುತವಾದಂತಹ ಉತ್ಸವ ಅದು. ಫೆಬ್ರವರಿ ತಿಂಗಳಲ್ಲಿ ಆಚರಿಸ್ತಾರೆ. ಸೊ ಈಗ ಜನವರಿ ತಿಂಗಳು, ನೆಕ್ಸ್ಟ್ ತಿಂಗಳಲ್ಲಿ ಲಕ್ಕುಂಡಿ ಉತ್ಸವ ಇದೆ. ಸೊ ಉತ್ಸವಕ್ಕೆ ಎಲ್ಲರೂ ಬನ್ನಿ, ಉತ್ಸವವನ್ನು ಆನಂದಿಸಿ. ಲಕ್ಕುಂಡಿಯಲ್ಲಿ ಪ್ರಾಚ್ಯ ವಸ್ತುಗಳು ಎಷ್ಟು ಸಿಗ್ತಾವಂತಂದ್ರೆ, ಈಗಲೂ ಇಲ್ಲಿ ಮಳೆಯಾದ ಮರುದಿನ ಸ್ವಲ್ಪ ಅಗದ್ರೆ ಸಾಕು, ಅನೇಕ ಪ್ರಾಚ್ಯ ವಸ್ತುಗಳು ಸಿಗ್ತವೆ. ಬಂಗಾರದ ನಾಣ್ಯ, ಬೆಳ್ಳಿ, ತಾಮ್ರ, ಸತು, ಹಾಗೆ ಅನೇಕ ಮಣಿಗಳು, ಹವಳ, ವಜ್ರ, ವೈಡೂರ್ಯ ಮುಂತಾದ ವಸ್ತುಗಳು ಇಲ್ಲಿ ಸಿಗ್ತಾವಂತೆ. ಅಲ್ಲದೆ ಅಪೂರ್ವವೆನಿಸಿದ ನೂತನ ಶಿಲಾಯುಗದ ಆಯುಧಗಳು ಕೂಡ ದೊರೆತಿದ್ದಾವೆ ಇಲ್ಲಿ. ಇದೇನು ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬ್ರಹ್ಮಜೀನಾಲಯ. ಇದನ್ನ ಕ್ರಿಸ್ತಶಕ ಒಂದ್ ಸಾವಿರದ ಏಳರಲ್ಲಿ ಜೈನ ಮಹಾಸ್ವಾದಿ ಅತ್ತಿಮಬ್ಬೆ ಅವರು ಕಟ್ಟಿಸ್ತಾರೆ. ಅವರು ಪರಮ ಜೀನ ಭಕ್ತೆ ಮತ್ತೆ ಅವರ ಗಂಡ ವಾಜಿಕುಲದ ನಾಗದೇವನೆಂಬ ಅಧಿಕಾರಿ. ಇವರು ಕ್ರಿಸ್ತಶಕ ಹತ್ತನೇ ಶತಮಾನದ ಪೂರ್ವಾರ್ಧ, ಅಂದ್ರೆ ಚಾಲುಕ್ಯ ಚಕ್ರವರ್ತಿ ಅಹಮಲ್ಲ ತೈಲಪನ ಮಗ ಇರುವ ಬೆಡಂಗ ಸತ್ಯಾಶ್ರಯ ಕಾಲದಲ್ಲಿದ್ದರಂತೆ. ಇವರ ಆಶ್ರಯದಲ್ಲಿ ರನ್ನಕವಿ ತನ್ನ ಅಜಿತನಾಥ ಪುರಾಣವನ್ನ ಬರೀತಾರೆ. ಇವರು ಒಂದು ಸಾವಿರದ ಏಳರಲ್ಲಿ ಲಕ್ಕುಂಡಿಯಲ್ಲಿ ಅನೇಕ ಬಸದಿಗಳನ್ನು ಕಟ್ಟಿಸಿ ಅದಕ್ಕೆ ದತ್ತಿಗಳನ್ನು ಬರೆಸಿದ್ರಂದು ಇಲ್ಲಿನ ಶಾಸನಗಳ ಮುಖಾಂತರ ನಮಗೆ ತಿಳಿದು ಬರುತ್ತೆ. ಅದಕ್ಕಾಗಿ ಮಹಾಕವಿ ರನ್ನ ಅತ್ತಿಮಬ್ಬೆಯವರನ್ನ ಹಾಡಿ ಹೊಗಳುವಾಗ ಅನೇಕ ಬಿರುದುಗಳನ್ನು ಕೊಡ್ತಾರೆ. ಗುಣದಂಕ ಕಾರ್ತಿ, ಕವಿವರ ಕಾಮಧೇನು, ಕಟಕ ಪವಿತ್ರೆ, ಚಾರಿತ್ರ್ಯ ಮೇರು, ಹೀಗೆ ಅನೇಕ ಬಿರುದುಗಳನ್ನು ಕೊಡ್ತಾರೆ. ಅದೇ ರೀತಿಯಾಗಿ ತೈಲಪ ಚಕ್ರವರ್ತಿಯವರು ಇದು ಇವರಿಗೆ ದಾನ ಚಿಂತಾಮಣಿ ಅಂತ ಅಂತಕ್ಕಂಥ ಬಿರುದನ್ನು ಕೂಡ ಕೊಟ್ಟಿರ್ತಾರೆ. ಎಲ್ಲ ಬಿರುದುಗಳಲ್ಲಿ ಅತಿ ಪ್ರಸಿದ್ಧವಾಗಿರೋದು ಈ ದಾನ ಚಿಂತಾಮಣಿ. ಯಾಕಂತಂದ್ರೆ ಈ ಬ್ರಹ್ಮ ಜಿನಾಲಯಕ್ಕೆ ಲಕ್ಕುಂಡಿಯ ಪೂರ್ವಕ್ಕೆ ಇರುವ ತೋಟವೊಂದನ್ನ ಈ ಮಂದಿರದ ಪೂಜಾ ವ್ಯವಸ್ಥೆಗಾಗಿ ಅತ್ತಿಮಬ್ಬೆಯವರು ದಾನ ಮಾಡಿರ್ತಾರೆ. ಅದೇ ರೀತಿ ದೇವರ ನಂದಾದೀಪಕ್ಕೆ ಒಂದು ಗಾನವನ್ನು ಕೊಟ್ಟಿರುವುದು ಶಾಸನಗಳಲ್ಲಿ ಉಲ್ಲೇಖ ಇದೆ.
ಲಕ್ಕುಂಡಿಯ ಬ್ರಹ್ಮಜಿನಾಲಯ ಆಗಿನ ಕಾಲದಲ್ಲಿ ಸರ್ವಧರ್ಮದ ಸಮನ್ವಯದ ಸಂಕೇತ ಆಗಿತ್ತು. ಯಾಕಂದ್ರೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಹಾಗೆ ಸಾಂಸ್ಕೃತಿಕವಾಗಿ ಪ್ರತಿಷ್ಠೆಯನ್ನು ಪಡೆದು ಎಲ್ಲರಿಂದ ಗೌರವ ಸಂಪಾದಿಸುತ್ತಿದ್ದ ಬ್ರಾಹ್ಮಣರು ಜೈನ ಧರ್ಮ ಹಾಗೂ ಜೈನ ಮುನಿಗಳಿಗೆ ಗೌರವವನ್ನು ತೋರಿಸಿ ದೊಡ್ಡತನ ಮೆರೆದಿದ್ದು ಅತ್ತಿಮಬ್ಬೆಯ ಕಾಲಕ್ಕೆ ಗೊತ್ತಾಗುತ್ತೆ. ತಮ್ಮ ಬ್ರಹ್ಮನಿಗೂ ಜೈನ ಬ್ರಹ್ಮ ಜೀನನಿಗೂ ವ್ಯತ್ಯಾಸ ಇಲ್ಲ ಅಂತೇಳಿ ಲಕ್ಕುಂಡಿಯ ಸಾವಿರ ಬ್ರಾಹ್ಮಣರು ಅತ್ತಿಮಬ್ಬೆ ಕಟ್ಟಿಸಿದ ಜಿನಾಲಯಕ್ಕೆ ಬ್ರಹ್ಮ ಜಿನಾಲಯ ಅಂತ ಹೆಸರಿಟ್ಟಿರುವ ವಿಷಯ ಶಾಸನಗಳಲ್ಲಿ ಉಲ್ಲೇಖವಾಗಿದೆ. ಅದೇ ರೀತಿ ದೇವಾಲಯದ ಗರ್ಭಗುಡಿ ಒಳಗೆ ತೀರ್ಥಂಕರ ಮೂರ್ತಿ ಇದೆ. ಮತ್ತೆ ಹೊರಗಡೆಗೆ ಚತುರ್ಮುಖ ಬ್ರಹ್ಮನ ಮೂರ್ತಿ ಹಾಗೂ ಪದ್ಮಾವತಿಯ ಮೂರ್ತಿಯನ್ನು ನೋಡ್ಬೋದು. ಸೊ ಇದನ್ನು ನೋಡಿದರೆ ನಮಗೆ ಆಗಿನ ಕಾಲದಲ್ಲಿ ಸರ್ವಧರ್ಮ ಸಮನ್ವಯ ಇತ್ತು ಅನ್ನೋದಕ್ಕೆ ಒಂದು ಕುರುಹು ಸಿಗುತ್ತೆ. ಈ ಲಕ್ಕುಂಡಿಯಲ್ಲಿರ್ತಕ್ಕಂಥ ದೇವಾಲಯ ಸಮುಚ್ಚವನ್ನು ದೃಷ್ಟಿಯಲ್ಲಿಟ್ಕೊಂಡು ನೋಡಿದರೆ ಈಗಿರುವ ಲಕ್ಕುಂಡಿಯ ಎಲ್ಲ ಮನೆಗಳ ಕೆಳಗೂ ಒಂದೊಂದು ಗುಡಿ ಇದೆ ಏನೋ ಅನ್ನುವಂಥ ಭಾವನೆ ಬರುತ್ತೆ. ಹಿಂದಿನ ನೂರೊಂದು ಗುಡಿಗಳು ಇಲ್ಲಿ ಇರಬಹುದು, ಆ ಗತವೈಭವ ಇನ್ನೂ ಅಲ್ಲಿ ಇರಬಹುದು ಅನ್ನೋ ಒಂದು ಭಾವನೆ ನಮಗೆ ಅನಿಸುತ್ತೆ. ಇಲ್ಲಿ ಒಳಗಡೆ ಕಂಬದಲ್ಲಿ ಒಂದು ಶಾಸನ ಇದೆ. ಶಾಸನದ ಮೇಲೆ ಬರೆದಿರೋ ಹಾಗೆ ಬಲ್ಲೆಯ ಜಯಮಯ್ಯನ ಬಸದಿಯ ದೇವರಿಗೆ ಸಾಸಿರ್ವರ ಪ್ರಿಯ ಪುತ್ರನಾದ ಗುಣನಿಧಿ ಎಂಬುವನು ಹಣವನ್ನು ದಾನವಾಗಿ ಕೊಟ್ಟಿದ್ದಾನೆ. ಆನೇಕಾರ ನಾಗಶೆಟ್ಟಿಯು ಇದೇ ದೇವರಿಗೆ ಹಣ ದಾನವಾಗಿ ಕೊಟ್ಟಿದ್ದಾನೆ ಅಂತ ಇಲ್ಲಿ ಉಲ್ಲೇಖ ಇದೆ. ಈ ನಮ್ಮ Gadag ಜಿಲ್ಲೆಯಲ್ಲಿರ್ತಕ್ಕಂಥ ಲಕ್ಕುಂಡಿಯ ಗ್ರಾಮದಲ್ಲಿ ಇರುವಂತಹ ಪುರಾತತ್ವ ಇಲಾಖೆಗೆ ಸೇರಿದಂತಹ ಪ್ರಾಚ್ಯವಸ್ತು ಸಂಗ್ರಹಾಲಯ ಏನು ನೋಡಿದ್ರಲ್ಲ, ಸೊ ಆ ಸಂಗ್ರಹಾಲಯದ ಪಕ್ಕದಲ್ಲೇ ನಮಗೆ ಒಂದು ಜೈನ ದೇವಾಲಯ ಸಿಗುತ್ತೆ. ಒಳಗಡೆ ನಿಮಗೆ ಮುಖಮಂಟಪದಲ್ಲಿ ಒಂದು ಸುಮಾರು ಮೂವತ್ತೆರಡು ಕಂಬಗಳನ್ನ ನೋಡ್ಬೋದು. ಅದ್ಭುತ ಶಿಲ್ಪಕಲೆಗಳ ಕಂಬಗಳ ಮೇಲೆ ರಚಿಸಲಾಗಿದೆ. ಸೊ ಅಂತ ಒಂದು ಅದ್ಭುತ ಜೈನ ದೇವಾಲಯ. ಒಳಗಡೆ ನೇಮಿನಾಥ ದೇವರ ಮೂರ್ತಿ ಕೂಡ ಇದೆ. ಅತ್ತಿಮಬ್ಬೆ ಅಂತ ಹೇಳಿ ಅವ್ರು ಕಟ್ಸಿದ್ದು. ಇದು ಜಾಗನೂ ದಾನವಾಗಿ ಅವರೇ ಕೊಟ್ಟಿರೋದು. ಯಾವ ಗ್ರಾಮದಾಗ ನೀವು? ಲಕ್ಕುಂಡಿ. ಲಕ್ಕುಂಡಿ ಎದಕ್ಕೆ ಪ್ರಸಿದ್ಧ ಐತಿ?
ಅವರಿಗೆ ನಿಧಿಗೆ ಅಂತಾರೆ.
ನೂರ ಬಾವಿ, ನೂರ ಒಂದು ಅದೇ ದೇವಸ್ಥಾನ, ನೂರ ಒಂದ್ ದೇವಸ್ಥಾನ, ನೂರ ಒಂದು ಬಾವಿ ಅಂತ ಹೇಳ್ತಾರ.
ಹಾ, ವೆರಿ ಗುಡ್.
ಬಟ್ ಈಗ ಅಷ್ಟು ದೇವಸ್ಥಾನ ಬಾವಿಗಳಿಲ್ಲ. ಈಗ ರೀಸೆಂಟ್ ಆಗಿ ನ್ಯೂಸ್ ನೋಡಿರ್ಬೋದು ನೀವು ಲಕ್ಕುಂಡಿ ಬಗ್ಗೆ. ಹಾ, ನಿಧಿ ಅದನ್ನ ಹುಡ್ಕೊಂಡ್ ಬಂದಿರಿ ಮತ್ ನೀವು?
ನಿಧಿ ಸಿಕ್ತು ಅಂತ ಹೇಳಿ ಸರ್ಕಾರಕ್ಕೆ ಒಪ್ಸಿದ್ರು ಅದನ್ನ. ನಿಧಿ ಸಿಕ್ಕಿರ್ತಕ್ಕಂಥ ಜಾಗ ಇಲ್ಲೇ ಮುಂದೆ ಐತಿ, ಸ್ವಲ್ಪ ಹೊತ್ತು ಮುಂದೆ ಹೋದ್ರೆ ಸಿಗ್ತದ ನಿಮ್ಗೆ. ಬಟ್ ಈಗ ಮತ್ತೆ ಇಲಾಖೆ ಏನ್ ಮಾಡೈತಿ, ಉತ್ಖನನ ಸ್ಟಾರ್ಟ್ ಮಾಡೈತಿ. ಮತ್ತೆ ಅಂದ್ರೆ ಮತ್ತೆ ಯಾವ್ದಾದ್ರು ಪುರಾತನ ಏನಾದ್ರೂ ಸಿಗುತ್ತಾ, ಇದ ಅಂತಲ್ಲ ನಿಧಿನ ಅಂತಲ್ಲ, ಏನಾದ್ರೂ ಕುರುಹುಗಳು ಸಿಗ್ತಾವ ಅಂತ ಹೇಳಿ ಉತ್ಖನನಕ್ಕೆ ಸ್ಟಾರ್ಟ್ ಮಾಡ್ಯಾರ ಈಗ ರೀಸೆಂಟಾಗಿ, ಗೊತ್ತಾಯ್ತಾ? ಸೊ ನಿಧಿ ಸಿಗ್ತತಿ ಅಂತಲ್ಲ, ಎಲ್ಲನೂ ಇಲ್ಲಿ ಇರ್ತಕ್ಕಂಥ ಇತಿಹಾಸ ತಿಳಿಬೇಕಲ್ಲ. ಲಕ್ಕುಂಡಿ ಗ್ರಾಮ ಅಂತಂದ್ರೆ ಇದಕ್ಕೆ ಇತಿಹಾಸ ಸಾವಿರಾರು ವರ್ಷದ ಇತಿಹಾಸ ಐತಿ, ಈಗ ನಿನ್ನೆ ಕಟ್ಟಿದ್ದಲ್ಲ, ಹೌದಲ್ಲ? ಸೊ ಅದಕ್ಕೆ ಆಮೇಲೆ ಇವು ಪುರಾತತ್ವ ಏನು ನಮ್ಗೆ ಇವು ನೋಡ್ತೀವಲ್ಲ ಇವು ಮೊನೊಮೆಂಟ್ಸ್, ಸೊ ಇವನನ್ನ ಉಳಿಸಿ ಬೆಳೆಸ್ಕೊಂಡು ಹೋಗೋ ಜವಾಬ್ದಾರಿ ಯಾರ್ದ?
ನಮ್ದು
ಹಾ, ನಮ್ದು, ನಿಮ್ದು, ಸರ್ಕಾರದ್ದು, ಎಲ್ಲರದು. ಬರೀ ಸರ್ಕಾರ ಅಷ್ಟೇ ಇದನ್ನ ಉಳಿಸ್ಕೊಂಡು ಹೋಗ್ಬೇಕಂತಲ್ಲ, ಗೊತ್ತಾಯ್ತಾ? ನಾವ್ ಹೆಂಗ್ ಉಳಿಸ್ಬೋದು ಇದನ್ನ?
ಬಂದಾಗ ಏನೋ ಹಾಳು ಮಾಡ್ದ ಹೋಗಿ.
Yes, very good. ಬಂದಾಗ ಹಾಳು ಮಾಡೋದಂತಂದ್ರೇನ? ಬರೇ ಇವನ್ನ ಮುಟ್ಟಿ ಹಾಳು ಮಾಡೋದಂತಲ್ಲ. ಆ ಹಾ ಹಾ ಕುರ್ಕುರಿ ಪ್ಯಾಕೆಟ್ ಹೋಗದ್ಯಾ, ನೀರಿನ ಬಾಟಲ್ ಹೋಗದ್ಯಾ ಅಲ್ಲಿ ಇಲ್ಲಿ, ಆ ಆಮೇಲೆ ಅಲ್ಲಿ ಇಲ್ಲಿ ಉಗುಳಿದ್ಯಾ, ಇಂಥವೆಲ್ಲ ಮಾಡದೇ ಇದ್ರ ಇವನ್ನ ಉಳಿಸ್ಕೋಬಹುದು, ಗೊತ್ತಾಯ್ತಾ?
ಈ ಲಕ್ಕುಂಡಿಗೆ ಬಂದ್ರೆ ನಮಗೆ ಕಲ್ಲು ಕಲ್ಲಿನಲ್ಲೂ ಇತಿಹಾಸವನ್ನು ಕಾಣ್ಬೋದು ಅನ್ನೋದಕ್ಕೆ ಈ ದೇವಾಲಯಗಳೇ ಸಾಕ್ಷಿ. ನೋಡಿ, ಹೊರಗೆ ಕೆತ್ತಿರುವಂತಹ ಅದ್ಭುತ ಶಿಲ್ಪಕಲೆಗಳು ನಮ್ಮ ಕಣ್ಣಿಗೆ ಸಂತೋಷ ನೀಡೋದಲ್ಲದೆ ಖುಷಿ ಆಗುತ್ತೆ. ನಮ್ಮ ಪೂರ್ವಿಕರು ಯಾವ ಥರ ದೇವಸ್ಥಾನಗಳನ್ನು ಕಟ್ತಿದ್ರು, ಹಾಗೆ ಅದರ ಕೆತ್ತನೆಗಳು ನೋಡಿಯೇ ನಮಗೆ ಅದ್ಭುತ ಅನಿಸುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಚಿನ್ನದ ನಗರಿಯಾದ ಐತಿಹಾಸಿಕ ಲಕ್ಕುಂಡಿಯಲ್ಲಿ ಇರತಕ್ಕಂತಹ ದೇವಾಲಯಗಳನ್ನು ಪುರಾತನ ದೇವಾಲಯಗಳಂತಲೇ ಹೇಳ್ಬೋದು.
ಹೌದು, ತುಂಬಾ ಅದ್ಭುತವಾದ ದೇವಸ್ಥಾನಗಳು. ಸೊ ನಮಗೆ ಒಂದು ಕ್ಷಣ ಆ ಇತಿಹಾಸದಲ್ಲಿ ಮುಳುಗೋದ್ವಿ ಅಂತ ಅನಿಸ್ತು.
ಹೌದು.
ಸೊ ಅಂತ ಅದ್ಭುತವಾದ ದೇವಸ್ಥಾನಗಳು. ನೀವು ಕೂಡ ಈ ಲಕ್ಕುಂಡಿ ಗ್ರಾಮಕ್ಕೆ ವಿಸಿಟ್ ಮಾಡಿದ್ರೆ ಅನೇಕ ದೇವಸ್ಥಾನಗಳನ್ನ ನೀವು ನೋಡ್ಬೋದು. ಸೊ ಎಲ್ಲ ದೇವಸ್ಥಾನಗಳನ್ನ ನೋಡ್ಲಿಕ್ಕೆ ಒಂದು ದಿನ ಆದ್ರೂ ಬೇಕು. ಸೊ ಅದೇ ರೀತಿಯಾಗಿ ಈ ವಿಡಿಯೋ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೇವೆ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೊಳ್ಳಿ.
ಹಾಗೆ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ರೆ ನಮ್ಮ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Bye bye friends.
Bye bye, next ವಿಡಿಯೋದಲ್ಲಿ ಮತ್ತೆ ಸಿಗೋಣ.